ಗರೆ ಸ ನಿ ಸ ಸ ರೆ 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 ಗ ಗ ಗ ಪ ಮ ಗರೆ ಸ ನಿ ಸ ಗರೆ ಸ ನಿ ಸ ಸ ರೆ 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 ಗ ಗ ಗ ಪ ಮ ಗರೆ ಸ ನಿ ಸ. ಸಾವಿರ ಬಾರಿ ನೀನು ಕಂಡರೂನು ಸಾಲದು ಮತ್ತೆ ಕದ್ದು ನೋಡಲೇನು. ಮನಸ್ಸು ಮನಸ್ಸು ಇರಲಿ ದೂರ, ಸಿಗುವವರೆಗೂ ಕನಸ ತೀರ. ಸೇರುವ ಸೇ ನಾನು ನಿನ್ನಯನ.
ನಮಗೆ ಇವತ್ತು ನಿನ್ನೆ ಅಕ್ಕನ ಮನೆಯಲ್ಲಿ ವ್ಲಾಗ್ ಎಲ್ಲ ಮಾಡಿ ಮಲಗಿದ್ವಿ. ಬೆಳಿಗ್ಗೆ ಎದ್ದು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂದ್ಕೊಂಡ್ರೆ ಒಂದು ಬೇಜಾರಿನ ವಿಷಯ. ಹಾಗಾಗಿ ಮತ್ತೆ ನಾನಲ್ಲಿ ವ್ಲಾಗ್ ಮಾಡಲೇ ಇಲ್ಲ. ವಿಷಯ ಏನಂದರೆ, ನನ್ನ ಮಾವಂದು ತಮ್ಮ, ನಾನು ಮುಂಚೆಲ್ಲ ಅವರು ತುಂಬ ತುಂಬ ಟೈಮ್ ಆಯಿತು ಅವ್ರಿಗೆ ಹುಷಾರಿಲ್ಲದೆ. ಸೇಸಪ್ ತಾತ ಅಂತ, ನಾವು ಮಾವ ಆಗಬೇಕು, ನಾವು ಅಜ್ಜೆರೆ ಅಜ್ಜೆರೆ ಅಂತ ಅವರಿಗೆ ತಮಾಷೆ ಮಾಡ್ತಾ ಕರಿತಾ ಇದ್ವಿ. ನನ್ನ ಕೆಲವೊಂದು ವ್ಲಾಗಲ್ಲಿ ಅವರೆಲ್ಲ ಇದ್ದಾರೆ. ಸೊ ಅವರು ತೀರಿ ಹೋದ್ರು, ಅಂದರೆ ಅವ್ರಿಗೆ ಹುಷಾರಿರಲಿಲ್ಲ, ಹಾಸ್ಪಿಟಲ್ ಇದ್ದರು. ನಿನ್ನೆ ಬಂದಿದಂತೆ ಹಾಸ್ಪಿಟ್ಲಿಂದ, ಇವತ್ತು ಬೆಳಿಗ್ಗೆ ಡೆತ್ ಆಯಿತು ಅವರದ್ದು. ಸೊ ಹಾಗಾಗಿ ಮತ್ತೆ ವ್ಲಾಗ್ ಮಾಡಲಿಕ್ಕೆ ನನಗೆ ಮನಸ್ಸು ಕೂಡ ಆಗಲಿಲ್ಲ, ಅಲ್ಲಿ ಎಂತ ಅಂತ ವ್ಲಾಗ್ ಮಾಡೋದು ಅಂತ. ಹಾಗಾಗಿ ಅಲ್ಲಿಗೆಲ್ಲ ಹೋಗಿ ಮತ್ತೆ ಮಧ್ಯಾಹ್ನ ಬಂದು ಮತ್ತೆಲ್ಲ ಊಟ ಮಾಡಿ ಮಲಗಿದ್ವಿ ನಾವು. ಅತ್ತಿಗೆಯವರೆಲ್ಲ ಬಂದಿದ್ದಾರೆ ನಂದು. ಹಾಗಾಗಿ ವ್ಲಾಗ್ ಮಾಡಲಿಕ್ಕೆ ಮನಸ್ಸಿಲ್ಲ ಇವತ್ತು, ಹಾಗಾಗಿ ವ್ಲಾಗ್ ಮಾಡಲಿಲ್ಲ ನಾನು ಅಲ್ಲಿಂದ ಬಂದು. ಅವರದ್ದು ಕೆಲವೊಂದು ವ್ಲಾಗ್ ಉಂಟು. ಹುಷಾರಿದ್ದಾಗ ದಿನಕ್ಕೆ 2 ಸಲ ಇಲ್ಲಿಗೆ ಬರ್ತಾ ಇದ್ರು ಅವರು ಮನೆಗೆ ಬಂದು ಶ್ರುತಿ ಶ್ರುತಿ ಅಂತ ಕರೀತಾ ಇದ್ರು. ಹಾಗಾಗಿ ಹುಷಾರಿರ್ಲಿಲ್ಲ ಅವರಿಗೆ. ಹಾಗಾಗಿ ಇವತ್ತು ನಾನು ವ್ಲಾಗ್ ಮಾಡಲಿಲ್ಲ. ಅದಕ್ಕೆ ನಿಮಗೊಂದು ವಿಷಯ ತಿಳಿಸುವ ಅಂತ ಮಾಡಿದ್ದು. ಅಂದರೆ ಯಾಕಂದರೆ ಅರ್ಧಂಬರ್ಧ ವೀಡಿಯೋ ಆಗುತ್ತಲ್ಲ. ನಿನ್ನೆ ಅಲ್ಲಿಗೆ ಹೋಗಿದ್ವಿ, ಬೆಳಿಗ್ಗೆದೆಲ್ಲ ವ್ಲಾಗ್ ಎಲ್ಲಿ ಹೋಯ್ತು ಅಂತ ಅದಕ್ಕೆ ಮಾಡಿದ್ದು. ಹಾಗೆ ನಮ್ದು ಇವಾಗ ಹನಿದೆಲ್ಲ ಕೆಲಸ ಆಗ್ತಾ ಉಂಟು. ಇನ್ನು ಒಂದು ದಿನ ಇರುದು ಸ್ಕೂಲಿಗೆ. ನೋಡಿ ಇಲ್ಲಿ ಫುಲ್ ಮೇಡಮ್ ಬ್ಯುಸಿ. ಅದು ತಮ್ಮನ ಈಗ ತಮ್ಮನಿಗೆ ಬೈಂಡಿಂಗ್ ಹಾಕ್ತಾ ಇರುದು. ತಮ್ಮನಿಗೆ ಹಾಕುವಾಗ ಸ್ವಲ್ಪ ಬೇಕಾ ಬೇಡವಾ ಹಾಕುದು. ಮತ್ತೆಂತ, ಅವಳಿಗೆ ಬೈಂಡ್ ಹಾಕುವಾಗ ಚಂದ ಆಗ್ತಾಳೆ, ತಮ್ಮನಿಗೆ ಬೈಂಡ್ ಹಾಕುವಾಗ ಬೈಂಡ್ ಹಾಕುವಾಗ ಸ್ವಲ್ಪ ಆ ಕಡೆ ಈ ಕಡೆ. ಅವರಿಗೆ ಈ ಸಲ ಸ್ಕೂಲಿಂದಾನೆ ಎಲ್ಲ ಬುಕ್ಸ್ ಎಲ್ಲ ಮೊನ್ನೆ ತಂದಿದ್ದು. ಕೃಷ್ಣನಿಗೆ ಒಂದು ಎಷ್ಟು ಬುಕ್ಸ್ ಉಂಟನಿ ಅಲ್ಲ, ನೀನು ನೋಡಿದ್ಯಲ್ಲ ಅಂದಾಜು?
ಒಂಜಿ ಬಾಕ್ಸ್ ಬೊಕ್ಕೊಂಜಿ ತೊಟ್ಟೆ.
ಫುಲ್ ಒಂದು ಬಾಕ್ಸ್ ಫುಲ್ ಒಂದು ಬುಕ್, ಒಂದು ಫಸ್ಟ್ ಸ್ಟ್ಯಾಂಡರ್ಡ್ಗೆ. ಅವರಿಗೆ ಹೋದ ವರ್ಷದಿಂದ CBSE, ಹಾಗಾಗಿ ಅದಕ್ಕೆ ಅವನ ಅಪ್ಪ ಹೇಳ್ತಾ ಇದ್ರು 7,000ದ ಬುಕ್ ಇವನಿಗೆ, 1,000ದ್ದು ಓದ್ತಾನ ಇಲ್ವಾ ಅಂತ. ಇವನಿಗೆ ಸ್ವಲ್ಪ ಕಾಸ್ಟ್ಲಿ ಈ ಸಲ ಬುಕ್ಕಿಗೆ, ಅವಳಿಗೆ ಸ್ವಲ್ಪ ಕಡಿಮೆ. ಇವನಿಗೆ 7,150 ಖಾಲಿ ಬುಕ್ಸಿಗೆ, ಫೀಸೆಲ್ಲ ಬೇರೆ. ಅವಳಿಗೆ 5,000 ಸಮಥಿಂಗ್ ಆಗಿದೆ. ಓಕೆ, ಇವಾಗ ಟೀಯ ಸಮಯ, ನಾವು ಟೀ ಮಾಡುವ ಬನ್ನಿ. ಮತ್ತೆ ಅತ್ತಿಗೆ ಅವರ ಹತ್ರ ಮಾತಾಡಿಸ್ತೇನೆ.
ಹನಿ ಲೆಕ್ಕ ಮಾಡ್ತಿದ್ದಾಳೆ ಎಷ್ಟು ಬುಕ್ಕಿಗೆ ಬೈಂಡ್ ಹಾಕಿದಾಳೆ ಅಂತ ನೋಡಿ. ಇನ್ನು ಶಾಲೆ ಸುರು, ನಾಳೆ ಒಂದು ದಿನ ಕೃಷ್ಣ, ನಾಳೆ ಒಂದೇ ದಿನ ರಜೆ, ನಾಡಿದ್ದು ಸ್ಕೂಲು. ಎಂತ ಮಾಡ್ತೀ?
ಒಂದು ದಿನ ರಜೆ ಮಾಡ್ತೇನೆ. ನಾನು ವರ್ಷದ
ಫಸ್ಟ್ ಡೇ ರಜೆ. ನೋಟ್ಸ್ ಪಾಡ್ಯಾರುಂಟು, ನೋಟ್ಸ್ ಕಾತಿಜ್ಜಿದಿಲ್ಲ. ಒಂದು ದಿನ ರಜೆ ಮಾಡ್ಲಿಕ್ಕಿಲ್ಲ.
ರಡ್ಡು ಬುಕ್ ಬಾಡಿ ನನ್ನಲ್ಲಿ ಉಂಟು ನೋಟ್ಸ್ ಬಾಡಿಯಲ್ಲಿ.
ಎಷ್ಟು?
22.
ಇನ್ನು ನೋಟ್ಸಿಗೆ ಹಾಕ್ಲಿಕ್ಕೆ ಉಂಟು.
ಅವು ಅದನ್ನ ನಾನು ಒಬ್ಳೆ ಹಾಕಲ್ಲ.
ಮತ್ತೆ?
ಬೆನ್ನು ನೋವು ಆಗ್ತುಂಟು.
ನಿಮ್ಮ ನಿಮ್ಮ ಬುಕ್ಕಿಗೆ ನಿಮ್ಗೆ ಹಾಕ್ಲಿಕ್ಕೆ ಎಂತ ಉದಾಸೀನ?
Why is very very.
ನನ್ನ ದೊಡ್ಡತ್ತಿಗೆ ಕಡೆಯಿಂದ ಇವತ್ತು ಮಾವಿನಕಾಯಿ ಚಂಡ್ರುಳ್ಳಿ ಮಾಡ್ತಿದ್ದಾರೆ. ದಾದುಪುರ ಮಾಡ್ತಿ ಚಂಡ್ರುಳ್ಳಿ ಎರಡು ಟೈಪ್ ಮಲ್ಪರ, ಒಂಜಿ ಕೆಂಪು ಮುಂಚೆ, ಒಂಜಿ ಕಾಯಿ ಮುಂಚಿ ಅದಾ ಚಂಡ್ರುಳ್ಳಿ ಎರಡು ಟೈಪ್ ಮಾಡ್ತಾರೆ ಮಾವಿನಕಾಯಿ. ಅವ್ರು ಬರುವಾಗಲೇ ಮಾವಿನಕಾಯಿ ಮತ್ತೆ ಪೆಲಕಾಯಿ, ಪೆಲಕಾಯಿ ಅಂದರೆ ಹಲಸಿನಕಾಯಿ ತಂದಿದ್ರು. ಮಾವಿನಕಾಯಿ ಕಾಟು ಮಾವಿನಕಾಯಿ ಅಂತ ಹೇಳ್ತಾರಲ್ಲ ಅದು, ಕಸಿ ಮಾವಿನಕಾಯಿ ಅಲ್ಲ, ಮನೆಯಲ್ಲೇ ನಾರ್ಮಲ್ ಮಾವಿನಕಾಯಿ ಇರುತ್ತಲ್ಲ ಅದು. ಹಾಗಾಗಿ ಅವರು ಚಂಡ್ರುಳ್ಳಿ ಮಾಡ್ತಿದ್ದಾರೆ. ನನಗೆ ಮಾವಿನಕಾಯಿ ಚಂಡ್ರುಳ್ಳಿ ಎಲ್ಲ ಇಷ್ಟ ಇಲ್ಲ ತಿನ್ನಲಿಕ್ಕೆ, ಬಟ್ ಇವರು ಅದು ಇವತ್ತು ಮಾಡಿ ಕೊಡ್ತಾರಂತೆ, ನಾನು ತಿನ್ಬೇಕಂತೆ. ಅದಕ್ಕೆ ಇವತ್ತು ಅವರು ಅಡಿಗೆ ಮಾಡ್ತಿದ್ದಾರೆ. ಕಾಯಿ, ಕಾಯಿ ಮೆಣಸು, ಹಾಂ.
ಬೆಳ್ಳುಳ್ಳಿ, ಈರುಳ್ಳಿ.
ಹಾಂ, ಬೆಳ್ಳುಳ್ಳಿ, ನೀರುಳ್ಳಿ, ಸಾಸಿವೆ. ಸಾಸಿವೆ ಎಲ್ಲ ಕಡೆಯಾರನ? ಸಾಸಿವೆ ಕಡಿಲಿಕ್ಕೆ ಅಂತೆ, ಹಸಿ ಸಾಸಿವೆ. ಇದಿಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕಿ, ಪುಳಿ ಇಜ್ಜ?
ವೈಟ್ ಪುಳಿ ಕುಕ್ಕುಡೆ.
ಹಾಂ, ಹುಳಿ ಇಲ್ಲ, ಮಾವಿನಕಾಯಲ್ಲಿ ಹುಳಿ ಇರುತ್ತಲ್ಲ, ಅದಷ್ಟು ಹಾಕಿ ಗ್ರೈಂಡ್ ಮಾಡಿ ಅದಕ್ಕೆ ಮಾವಿನಕಾಯಿ ಹಾಕಿ.
ಸಾಸಿವೆ.
ಅಲ್ಲ ಆಯ್ತು ಎಲ್ಲಿ? ಹಾಂ, ಒಂತೆ ಮಾಡೋಣ ಅದನ್ನು ಕೈ ಬರ್ಪುಜ.
ದಾಲ.
ಸಾಸಿವೆ ಸ್ವಲ್ಪ. ಇವತ್ತು ಅವರು ಹಸಿಮೆಣಸಿನಕಾಯಿದು ಮಾಡ್ತಿದ್ದಾರೆ ಚಂಡುಳ್ಳಿ. ಕೆಂಪು ಮೆಣಸಿನಕಾಯಿದಷ್ಟು ಚಂದ ಆಗುದಿಲ್ಲ.
ಅದೇ ಕಾಯಿ ಮುಂಚೆಲ್ಲ ಮಾಡ್ತಾರೆ.
ಎಂಚ?
ಬೇಯ್ಪಾದು.
ಹಾಂ, ಒಯ್ಲೆ.
ಅವೇನೆ ಕುಕ್ಕರು.
ಇನ್ನು ಬೇಕು ಜರ.
ಬೇಯ್ಪಾದು.
ಮಾವಿನಕಾಯಿ ಬೇಯಿಸಿ ಕೂಡ ಮಾಡ್ತಾರೆ, ಇವತ್ತು ಅವರು ಹಾಗೆ ಮಾಡ್ತಿರೋದು. ಕಾಯಿ, ಕಾಯಿ ಮೆಣಸು, ನೀರುಳ್ಳಿ, ಬೆಳ್ಳುಳ್ಳಿ, ಸಾಸಿವೆ, ಸ್ವಲ್ಪ ನೀರು ಮತ್ತು ಕಾಯಿ, ಇದಿಷ್ಟನ್ನು ಹಾಕಿ ಗ್ರೈಂಡ್ ಮಾಡಬೇಕು.
ನಾವು ಬಂಡ ಆಯ್ತು ಚೋಲಿ.
ಹಾಂ, ಮಾವಿನಕಾಯಿಯನ್ನೆಲ್ಲ ಪುರಿಂಚಿ ಪುರಿಂಚಿ ಚೋಲಿ ಎಲ್ಲ ತೆಗೆದು ಪುರಿಂಚಿ ಪುರಿಂಚಿ ನೀರು ಮಾಡಿಟ್ಟಿದ್ದಾರೆ. ಮತ್ತು ಇದಕ್ಕೆ ಕಡ್ದು ಹಾಕುದಂತೆ, ಇದು ಕಡಿಲಿಕ್ಕೆ. ಮತ್ತೆ ನೋಡಿ, ಇದು ಹಲಸಿನಕಾಯಿ. ಇದು ಹಲಸಿನಕಾಯಿ ತಿಂಡಿ ಮಾಡಲಿಕ್ಕೆ. ಅವರು ಹಲಸಿನಕಾಯಿ, ಅವರ ಮನೆಯಲ್ಲಿ ಹಲಸಿನಕಾಯಿ ಮತ್ತು ಮಾವಿನಕಾಯಿ ಎಲ್ಲ ಜಾಸ್ತಿ ಆಗುತ್ತೆ, ಹಾಗಾಗಿ ಬರುವಾಗೆಲ್ಲ ತರ್ತಾರೆ. ಇವತ್ತು ನನಗೆ ತಿನ್ನಿಸ್ಲಿಕ್ಕೆ ಅವರು ಅಡುಗೆ ಮಾಡುದು.
ನಾನು ವಾಯ್ಸ್ ಓವರ್ ಕೊಡುವಾಗ ಮಳೆ ಬರ್ತಾ ಇತ್ತು. ಮೈಕ್ ಇದ್ದರೂ ಕೂಡ ಮೈಕ್ ಫಿಕ್ಸ್ ಮಾಡುವಾಗ ಮೊಬೈಲ್ ಸ್ವಿಚ್ ಆಫ್ ಆಗ್ತಾ ಇತ್ತು. ಹಾಗಾಗಿ ಸ್ವಲ್ಪ ವಾಯ್ಸ್ ಡಿಸ್ಟರ್ಬೆನ್ಸ್ ಆಗ್ಬೋದು ನಿಮಗೆ ಮಳೆಗೆ. ಇವಾಗ ಮಸಾಲೆ ಎಲ್ಲ ಕಡ್ದಾಯಿತು. ನೀವು ಮಸಾಲೆ ಕಡಿಯುವಾಗ ಉಂಟಲ್ಲ, ತುಂಬ ನೈಸಾಗಿ ಕಡಿಬೇಡಿ, ಒಂದು ಮುಕ್ಕಾಲು ಭಾಗದಷ್ಟು ತರಿ ತರಿಯಾಗಿರಲಿ, ಆವಾಗಲೇ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ಇದಕ್ಕೆ ಬೇಕಾದರೆ ನೀವು ಒಗ್ಗರಣೆ ಸಹ ಕೊಡಬಹುದು. ಅತ್ತಿಗೆ ಇಲ್ಲಿ ಒಗ್ಗರಣೆ ಕೊಡ್ತಾ ಇಲ್ಲ, ಒಗ್ಗರಣೆ ಕೊಟ್ಟರೆ ಇನ್ನೂ ಸಹ ಟೇಸ್ಟ್ ಆಗ್ತದೆ. ಕೊಡೋದಾದರೆ ಕೊಡ್ಬೋದು, ಈ ಥರ ಮಾಡಿದರೆ ತುಂಬ ಚೆನ್ನಾಗಾಗತ್ತೆ. ಹಾಗೆ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಗಲೇ ಮಾವಿನಕಾಯಿಯನ್ನು ಚೆನ್ನಾಗಿ ಕಿವುಚಿ ಇಟ್ಟಿದ್ರಲ್ಲ, ಸಿಪ್ಪೆ ಎಲ್ಲ ತೆಗೆದು ಖಾಲಿ ಮಾವಿನಕಾಯಿ ರಸ ಹಾಗೆ ಮಾವಿನಕಾಯಿ ಕೊರಂಟು, ನಾವು ಕೊರಂಟು ಅಂತ ಹೇಳ್ತೇವೆ ತುಳುವಲ್ಲಿ, ಕನ್ನಡದಲ್ಲಿ ಅಂತ ಹೇಳ್ತಾರೆ. ನನಗೆ ಈಗ ತುಳು ಎಲ್ಲ ಮಾತಾಡಿ ಮಾತಾಡಿ ಕನ್ನಡದಲ್ಲಿ ಕೆಲವು ವರ್ಡ್ ಮರ್ತೇ ಹೋಗಿದೆ. ಅಂದರೆ ಮನೆಗೆ ಹೋಗುವಾಗ ಮಾತ್ರ ಕನ್ನಡ ಮಾತಾಡೋದು, ಅಮ್ಮನ ಮನೆಗೆ ಹೋಗುವಾಗ ಅಮ್ಮನವ್ರ ಹತ್ರ ಎಲ್ಲ ಮಾತ್ರ. ಈಗ ಅತ್ತಿಗೆ ಟೇಸ್ಟ್ ನೋಡ್ತಾ ಇದ್ದಾರೆ ಹೇಗಾಗಿದೆ ಅಂತ. ತುಂಬ ಚೆನ್ನಾಗಾಗತ್ತೆ ಇದು. ಬಿಸಿ ಬಿಸಿ ಅನ್ನದ ಜೊತೆ ಅಂತೂ ತುಂಬ ಚೆನ್ನಾಗಾಗತ್ತೆ. ಯಾಕಂದರೆ ಇದು ಬಿಸಿ ಇರೋದಿಲ್ಲಲ್ಲ, ಹಾಗಾಗಿ ಬಿಸಿ ಅನ್ನದ ಜೊತೆ ಅಂತೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೀವು ಯಾರಾದರೂ ಟ್ರೈ ಮಾಡಲಿಲ್ಲ ಅಂದರೆ ಒಮ್ಮೆ ಟ್ರೈ ಮಾಡಿ.
ಇಷ್ಟ ಆತು ಮೆಜ್ಜ.
ಶೋಕತ್ತನ್ ಸತ್ಯ, ಚೆಂದಾಗಿದೆ.
ಸತ್ಯ. ಅದ ಖಾರ ಅಂತ ಲಾಯ್ಕ ಅರೆ ಖಾರ ಮಂತುಜಿ. ಅರೆಗೆ ಹಾಕುದು ತಮ್ಮದು. ನನ್ನ ಮನಸ್ಸು.
ಇದು ಸಂಜೆ ಅತ್ತಿಗೆ ಎಲ್ಲ ಸೇರಿ ಉಂಟಲ್ಲ, ನುಗ್ಗೆ, ನಮ್ಮನೇಲಿ ನುಗ್ಗೆ ಮರ ಉಂಟು, ಅದರ ಸೊಪ್ಪೆಲ್ಲ ತೆಗೆದಿಟ್ಟಿದ್ದಾರೆ. ಅವ್ರು ಯಾವಾಗ ಇಲ್ಲಿಗೆ ಬಂದರೂ ನುಗ್ಗೆ ಸೊಪ್ಪನ್ನು ಕುಯ್ತಾರೆ, ಹಾಗೆ ಅವರ ಮನೆಗೆ ಸೊಪ್ಪು ತಗೊಂಡು ಹೋಗ್ತಾರೆ. ಹಾಗೆ ಇಲ್ಲಿ ನಮ್ಮ ಮನೇಲಿ ಕೂಡ ಮಾರನೇ ದಿನ ನುಗ್ಗೆ ಸೊಪ್ಪು ಹಾಗೂ ಕಡಲೆ ಪಲ್ಯ. ಅದನ್ನೀಗ ತುಂಬ ಕುಯ್ದಿದ್ರಲ್ಲ, ಒಂದು ಚಾಪೆಯಲ್ಲಿ ಹಾಕಿ ಇಟ್ಟರೆ, ಚೆನ್ನಾಗಿ ಕ್ಲೀನ್ ಮಾಡಿ ಹುಳ ಎಲ್ಲ ಉಂಟಾ ನೋಡಿ ಚಾಪೆಯಲ್ಲಿ ಹಾಕಿಟ್ಟರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಿಮಗೆ ಅದನ್ನು ಬಿಡಿಸಿ ನೋಡುವಾಗ ಎಲೆ ಬೇರೆ ಆಗಿರುತ್ತೆ. ಆವಾಗ ನಿಮಗೆ ಅದು ತುಂಬ ಈಸಿ ಆಗುತ್ತೆ. ಅಥವಾ ಟವೆಲಲ್ಲಿ ಹೀಗೆ ಹಾಕಿಡಬಹುದು. ಹಲೋ ಗಾಯ್ಸ್, ಅತ್ತಿಗೆ ಮಾಡಿದ ಎಲ್ಲದಿಲ್ಲ.
ಮುಂಜಾನೆ.
ಅತ್ತಿಗೆ ಮಾಡಿದ ಸಣ್ರುಳ್ಳಿ ಟೇಸ್ಟ್ ನೋಡ್ತಾ ಇದ್ದೇನೆ. ಅದು ಕೂಡ ನೀರುಳ್ಳಿ ಬರ್ತಾರ.
ಆಯ್ತಾರಲ್ಲ.
ಅದರ ಮೇಲೆ ಸ್ವಲ್ಪ ನೀರುಳ್ಳಿಯನ್ನು ಹಾಕಿದ್ದಾರೆ ಮತ್ತೆ.
ಯಾನ ಕೋಡ ಮಗಟ ಪಂತೆ ಪೋಲಿ ಅಂದು.
ಯಮ್ಮಿ ಯಮ್ಮಿ.
ಮನೆ ಮನೆ ಕುಳ್ಳಿ ಆರೋಗ್ಯ.
ಇನ್ನೊಂದು ಅತ್ತಿಗೆ ಇನ್ನೊಂದು ಅತ್ತಿಗೆ ಫುಲ್ ಬಿಸಿ ಫೋನಲ್ಲಿ.
ಅದಕ್ಕೆ ಕಾರಣ ಅವಳು.
ಟೇಸ್ಟ್ ಎಂತ ಉಂಟು ನೋಡವ.
ದೊಡ್ಡ ಒಂದೆತ್ತುಂಡತ ಎಕಡೆ ಸಾರಿ ಇತ್ತುಂಡು.
ತೂಕ ಒಂಜಿ ರಡ್ಡ್ ದಿನ ಪೋದು ತೂವೊಲಿಯ.
ಸಾರಿ ಇದ್ದ.
ಏರ್ಲ ಇತ್ತುಂಡ ಯಾನ್
ಕೊಟ್ಟು.
ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಮಾಡಿದರು. ನಾನು ಫಸ್ಟ್ ಟೈಮ್ ಅಕ್ಕನ ಮನೆಯಲ್ಲಿ ಒಂದು ಸಲ ತಿಂದಿದ್ದೆ, ವನಜಕ್ಕ ಮಾಡಿ ಕೊಟ್ಟಿದ್ದರು. ಇದು ಕೆಂಪು ಮೆಣಸಲ್ಲಿ ಮಾಡಿದರೆ ಅಷ್ಟು ಟೇಸ್ಟ್ ಆಗೋದಿಲ್ಲ, ನೀವು ಕಾಯಿ ಮೆಣಸು ಹಾಕಿ ಮಾಡಿದ್ರೇ ಚಂದ. ಸ್ವಲ್ಪ ಖಾರ ಖಾರ ಮಾಡಿ ಒಮ್ಮೆ ಮಾಡಿ ನೋಡಿ, ಎಷ್ಟು ಚೆಂದ ಆಗತ್ತೆ ಅಂದರೆ ಬಿಸಿ ಅನ್ನಕ್ಕೆ ತುಂಬ ಟೇಸ್ಟಿ ಆಗತ್ತೆ. ನನ್ನ ಮಗನಿಗೆ ಅಷ್ಟು ಇಷ್ಟ ಆಗಲಿಲ್ಲ. ನನಗೆ ಮಾವಿನಕಾಯಿ ಸಾರೆಲ್ಲ ಅಷ್ಟು ಇಷ್ಟ ಆಗೋದಿಲ್ಲ, ಬಟ್ ಪುಳಿ ಮುಂಚಿಯಲ್ಲಿ ಹಾಗೆಲ್ಲ ಮಾಡಿದರೆ ಚೆನ್ನಾಗಾಗತ್ತೆ. ಸ್ವಲ್ಪ ಖಾರ ಖಾರ ಆಗಿ, ತುಂಬ ಸ್ವೀಟ್ ಮಾಡಿದರೆ ಅಷ್ಟು ಇಷ್ಟ ಆಗೋದಿಲ್ಲ. ಇದು ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಅತ್ತಿಗೆಯವರೆಲ್ಲ ಮಾತಾಡ್ತಾ ಇದ್ರು, ಅತ್ತೆಗೂ ತುಂಬ ಖುಷಿ, ಮಕ್ಕಳಿದ್ದಾರಲ್ಲ. ಅತ್ತೆಗೆ ಅವರ ಮಕ್ಕಳೆಲ್ಲ ಬಂದಾಗ, ಅಂದರೆ ಅತ್ತಿಗೆಯವರ ಮಕ್ಕಳೆಲ್ಲ ಬಂದರೆ ತುಂಬ ಖುಷಿ. ಇವಾಗ ನಾನು ಆಲ್ರೆಡಿ ಆವಾಗಲೇ ಹೇಳಿದೆ ಅಲ್ಲ, ಹಲಸಿನ ಹಣ್ಣಿನ ಗಟ್ಟಿ ಮಾಡಲಿಕ್ಕೆ ಉಂಟು ಅಂತ ಕಡ್ದಿಟ್ಟಿದ್ದೇನೆ. ನಾನು ಇದಕ್ಕೆ ಅಕ್ಕಿ, ಕಾಯಿ, ಸ್ವಲ್ಪ ಏಲಕ್ಕಿ, ಹಾಗೆ ಒಳ್ಳೆ ಮೆಣಸು, ಸ್ವಲ್ಪ ಜೀರಿಗೆ ಎರಡನ್ನು ಹಾಕಿದ್ದೇನೆ. ಯಾಕಂದರೆ ನಾವು ಒಳ್ಳೆ ಮೆಣಸು ಹಾಕಿದಾಗ ಕೆಲವ್ರಿಗೆ ಅದು ತಿಂದಾಗ ಎದೆ ಉರಿ ಬರುತ್ತೆ, ಅಂದರೆ ಹಲಸಿನ ಹಣ್ಣಿನ ಗಟ್ಟಿ ತಿಂದಾಗ. ಅದಕ್ಕೆ ಜೀರಿಗೆ ಹಾಕಿದರೆ ನಿಮಗೆ ಆ ಥರ ಎದೆ ಉರಿ ಬರುವುದು ಕಡಿಮೆ ಆಗುತ್ತೆ. ನನಗೂ ಗೊತ್ತಿರಲಿಲ್ಲ, ಅತ್ತಿಗೆ ಹೇಳಿದರು. ಇಲ್ಲಾಂದರೆ ನಾನು ಖಾಲಿ ಕಾಳು ಮೆಣಸು ಹಾಕ್ತಾ ಇದ್ದೆ. ಹಾಗೆ ಏಲಕ್ಕಿ ಪರಿಮಳಕ್ಕೆ. ಹಾಗೆ ಕಾಯಿ ಉಂಟಲ್ಲ, ನೀವು ಫ್ರೆಶ್ ಕಾಯಿಗಿಂತ ಈ ಗೋಂಟು ಕಾಯಿ ಅಂದರೆ ಒಣಗಿದ ಕಾಯಿ ಉಂಟಲ್ಲ, ಅದನ್ನ ಕಟ್ ಕಟ್ ಮಾಡಿ ಹಾಕಿದರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡತ್ತೆ. ನಾನಿವತ್ತು ಫ್ರೆಶ್ ಕಾಯಿ ಹಾಕಿದೆ. ನಾನಿವತ್ತು ಒಲೆಯಲ್ಲೇ ಮಾಡ್ತಾ ಇರೋದು. ನಮ್ಮ ಕಡೆ ಎಲ್ಲ ಈ ಥರ ಗಟ್ಟಿ ಆಗಲಿ, ಕಡುಬಾಗಲಿ, ಸೇಮಿಗೆ ಇದೆಲ್ಲ ಮಾಡೋದಾದರೆ, ಅಂದರೆ ನಮ್ಮ ಕಡೆ ಹಳೆ ಮನೆಯಲ್ಲೆಲ್ಲ ಒಲೆ ಇದ್ದೇ ಇರುತ್ತೆ. ಹಾಗಾಗಿ ನಮ್ಮ ಮನೆಯಲ್ಲಿ ಒಲೆ ಇದೆ. ನಾವು ಅನ್ನ ಎಲ್ಲ ಹಾಗೆ ಬಿಸಿನೀರೆಲ್ಲ ಇಡೋದಾದರೆ ಒಲೆ ಬೇಕೇ, ಹಾಗಾಗಿ ಒಲೆಯಲ್ಲೇ ಮಾಡೋದು, ಟೇಸ್ಟ್ ಕೂಡ ಚೆಂದ ಇರುತ್ತೆ. ಹಾಗಾಗಿ ಇವತ್ತು ಬಟ್ಲಲ್ಲೇ ಮಾಡುವ ಅಂತ, ಅಂದರೆ ತಟ್ಟೆಯಲ್ಲಿ. ಇಲ್ದಿದ್ದೆ ಇದಕ್ಕೆ ಉಂಟಲ್ಲ ಬಾಳೆ ಎಲೆ ಅಥವಾ ಹಲಸಿನ ಎಲೆಯಲ್ಲಿ ಕೂಡ ಕೆಲವರು ಮಾಡ್ತಾರೆ. ಬಾಳೆ ಎಲೆಯಲ್ಲಿ ಮಾಡಿದರೆ ತುಂಬ ಟೇಸ್ಟ್ ಆಗುತ್ತೆ. ಬಟ್ ಇವಾಗ ಸುಲಭಕ್ಕೆ ಅಂತ ನಾನು ತಟ್ಟೆಯಲ್ಲಿ ಮಾಡ್ತಾ ಇದ್ದೇನೆ. ಇಲ್ಲದಿದ್ದರೆ ಬಾಳೆ ಎಲೆಯಲ್ಲಿ ಕೂಡ ನಾವು ಹುಯ್ದ್ರೆ ಆಗತ್ತೆ, ತುಂಬ ಚೆನ್ನಾಗಾಗತ್ತೆ. ತಟ್ಟೆಗೆ ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಸವರ್ಕೊಳ್ತಾ ಇದ್ದೇನೆ. ನಾವು ತೆಂಗಿನ ಎಣ್ಣೆನೇ ಯೂಸ್ ಮಾಡೋದು, ಅಥವಾ ತುಪ್ಪ ಹಾಕಬೇಕು. ನಾನು ತುಪ್ಪದ ಬದಲಿಗೆ ಸ್ವಲ್ಪ ತೆಂಗಿನ ಎಣ್ಣೆನೇ 2 ಬಟ್ಲಲ್ಲಿ ಮಾಡುವ ಅಂತ. ಅದೆಷ್ಟು ಸ್ವಲ್ಪ ಮಾಡಿದರೂ 2 ಬಟ್ಲಾಗತ್ತೆ. 2 ಬಟ್ಲು ಮಾಡಿದರೆ ನಾವು ನಾಳೆ ತುಂಬ ಜನ ಇದ್ದೇವಲ್ಲ, ಅಂದರೆ ಅತ್ತಿಗೆಯವರೆಲ್ಲ ಇದ್ದಾರಲ್ಲ, ಆಲ್ಮೋಸ್ಟ್ ಖಾಲಿ ಆಗತ್ತೆ. ಹಲಸಿನ ಹಣ್ಣಿನ ಗಟ್ಟಿ ಮಾಡುವಾಗ ನೆನ್ಪಿಟ್ಕೊಳ್ಳಿ, ನೀವು ಅನ್ನ ಹಾಕಬೇಡಿ. ಅನ್ನ ಹಾಕಿದರೆ ಅದು ಸ್ವಲ್ಪ ಮನ್ನಿ ಥರ ಆಗತ್ತೆ, ಅಷ್ಟು ಚೆನ್ನಾಗಾಗಲ್ಲ. ಅಕ್ಕಿ ಹಾಕಿ ಆಮೇಲೆ ಸ್ವಲ್ಪ ಬೇಕಿದ್ರೆ ಬೆಲ್ಲ ಕೂಡ ಹಾಕ್ಕೊಳ್ಳಿ, ಯಾಕಂದರೆ ಕೆಲವು ಸ್ವೀಟ್ ಇರೋಲ್ಲ. ಹಾಗಾಗಿ ಇದನ್ನ ತರಿ ತರಿಯಾಗಿ ಕಟ್ಕೊಂಡು ನೀವು ಮತ್ತೆ ಹುಯ್ದ್ರೆ ಆಯಿತು. ಅನ್ನ ಹಾಕಿದರೆ ಅಷ್ಟು ಚೆನ್ನಾಗಿ ಆಗಲ್ಲ. ಹಾಗೆ ತರಿ ತರಿಯಾಗಿ ನೀವು ರುಬ್ಕೊಂಡ್ರೆ ತಿನ್ನೋಕೆ ತುಂಬಾ ಚೆನ್ನಾಗಿರತ್ತೆ. ತುಂಬ ನೈಸಾಗಿ ರುಬ್ಕೊಂಡ್ರೆ ಚೆನ್ನಾಗಾಗಲ್ಲ, ಅದು ಬಾಯಲ್ಲಿ ಅಂಟಿದ ರೀತಿ ಆಗತ್ತೆ. ಓಕೆನಾ? ಓಕೆ, ಇವಾಗ ಚೆನ್ನಾಗಿ ಬಟ್ಲಿಗೆಲ್ಲ ಎಣ್ಣೆಯನ್ನು ಹಾಕಿ ಇಟ್ಟಾಯಿತು. ಇನ್ನು ಕಡ್ದಿಟ್ಟಂತಹ ಈ ಮಿಶ್ರಣವನ್ನು ತಟ್ಟೆಗೆ ಹಾಕಿದರೆ ಆಯಿತು. ತೆಂಗಿನೆಣ್ಣೆ ಹಾಕಿದರೆ ಟೇಸ್ಟ್ ಜಾಸ್ತಿ. ನಾವೆಲ್ಲ ಜಾಸ್ತಿ ತೆಂಗಿನ ಎಣ್ಣೆನೇ ಬಳಸೋದು, ಬೇರೆ ಯಾವ ಎಣ್ಣೆ ಕೂಡ ಬಳಸೋದಿಲ್ಲ.
ನೀರು ಬಿಸಿ ಆಗ್ತಾ ಬಂದಾಗ ಎಣ್ಣೆ ಸವರಿದ ತಟ್ಟೆಗೆ ಇದನ್ನ ಹಾಕಿ ಚೆನ್ನಾಗಿ ಅದು ಅಂದರೆ ಒಂದೇ ಥರ ಬರಬೇಕು. ಎರಡು ತಟ್ಟೆಯಲ್ಲಿ ಹಾಕಬೇಕು, ಇಲ್ದಿದ್ರೆ ಕೆಳಗಿನ ತಟ್ಟೆಯಲ್ಲಿ ಸ್ವಲ್ಪ ಕಡಿಮೆ ಹಾಕಿ, ಯಾಕಂದರೆ ಅದು ಬೇಯುವಾಗ ಸ್ವಲ್ಪ ಉಬ್ಬಿದಾಗೆ ಆಗತ್ತಲ್ವಾ, ಇನ್ನೊಂದು ತಟ್ಟೆಗೆ ಅಂಟ್ಕೊಳ್ಳುತ್ತೆ. ಹಾಗಾಗಿ ಕೆಳಗಿನ ತಟ್ಟೆಗೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಮೇಲಿನ ತಟ್ಟೆಗೆ ಸ್ವಲ್ಪ ಜಾಸ್ತಿ ಹಾಕಿದರೂ ಪರವಾಗಿಲ್ಲ, ಅದರ ಮೇಲೆ ಏನು ಇಡಲ್ವಲ್ಲ ನಾನು. ಈ ಥರ ಮಿಶ್ರಣವನ್ನು ಹಾಕ್ಕೊಂಡ್ಮೇಲೆ, ಹಿಟ್ಟನ್ನು ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಈ ಥರ ನೈಸಾಗಿ ಒಂದೇ ಥರ ಸಮತಟ್ಟಾಗುವ ಥರ ಮಾಡ್ಕೊಳ್ಬೇಕು ನಾವು. ಇದಂದರೆ ಸ್ವಲ್ಪ ಗಟ್ಟಿ ಇದೆ, ಹಾಗಾಗಿ ಸ್ವಲ್ಪ ನೀರು ಮಾಡಿದರೆ ನೀವು ಬಟ್ಲನ್ನು ಸ್ವಲ್ಪ ಆ ಕಡೆ ಈ ಕಡೆ ಅಲ್ಗಾಡಿಸಿದ್ರೆ ಸರಿಯಾಗತ್ತೆ ಅದು. ನಾನಿದು ಸ್ವಲ್ಪ ಗಟ್ಟಿಯಾಗೆ ಕಡ್ದಿದ್ದೆ, ಹಾಗಾಗಿ ಸ್ವಲ್ಪ ಕೈಗೆಲ್ಲ ಬಿಸಿ ತಾಗ್ತಾ ಉಂಟು. ಇವಾಗ ಎಲ್ಲ ಅಭ್ಯಾಸ ಆಗಿದೆ ನನಗೆ. ಮೊದಲು ಮೊದಲು ಒಲೆ ಹತ್ರ ಹೋಗುವಾಗ ಎಂತ ಎಷ್ಟು ಸಲ ಸುಟ್ಕೊಂಡಿದ್ದೀನಿ ಅಂತ ನನಗೆ ಗೊತ್ತು, ಮದುವೆ ಆದ ಫಸ್ಟಲ್ಲಿ ಎಲ್ಲ. ಇವಾಗ ಅಭ್ಯಾಸ ಆಗಿದೆ, ಇವಾಗ ಎಷ್ಟು ಬಿಸಿ ತಾಗಿದ್ರೂ ನಮಗೆ ನಾಟುವುದಿಲ್ಲ. ಓಕೆ, ಇವಾಗ ಒಂದು ಬಟ್ಲಲ್ಲಿ ಚೆನ್ನಾಗಿ ಹಾಕಿದ ಮೇಲೆ ಇನ್ನೊಂದು ಬಟ್ಲಿಗೆ ಹಾಕಿದ್ರೆ ಆಯಿತು. ಇನ್ನೊಂದು ಬಟ್ಲು ಇಡುವ ಮುಂಚೆ ನಾವು ಇನ್ನೊಂದು ಅಡ್ಡ ಅದಕ್ಕೊಂದು ತಟ್ಟೆ ಇಡಬೇಕಾಗತ್ತೆ. ಇವಾಗ ನೋಡಿ, ಈ ಥರ ಇನ್ನೊಂದು ಅದರ ಮೇಲೆ ತಟ್ಟೆ ಇಟ್ಟು ಪ್ಲೇಟ್ ಥರ ಮುಚ್ಚಿ ಮತ್ತು ಇನ್ನೊಂದು ಬಟ್ಲಲ್ಲಿ ಹುಯ್ದರೆ ಆಯಿತು. ನಾವಿದನ್ನ ದೋಸೆ ಥರ ಕೂಡ ಮಾಡ್ಕೊಳ್ಬಹುದು, ಇದೇ ಹಿಟ್ಟನ್ನು ದೋಸೆ ಕೂಡ ಮಾಡ್ಕೊಳ್ಬಹುದು, ತುಂಬ ಚೆಂದ ಆಗತ್ತೆ. ಆದರೆ ಎಂತ ಗೊತ್ತಾ, ದೋಸೆ ಎಲ್ಲ ಮಾಡುವಾಗ ಉಂಟಲ್ಲ, ಅದು ಬಿಸಿ ಬಿಸಿ ತಿನ್ನಲಿಕ್ಕೆ ಚಂದ. ನೀವು ತಣ್ಣಗೆ ಆದಮೇಲೆ ತಿಂದರೆ ಟೇಸ್ಟ್ ಇರೋದಿಲ್ಲ. ದೋಸೆ ಮಾಡಿ ಅದರ ಮೇಲೆ ಸ್ವಲ್ಪ ತುಪ್ಪ ಹಾಕಿ ತಿಂದರೆ ಅದರ ರುಚಿಯೇ ಬೇರೆ. ಇವಾಗ ಇನ್ನೊಂದು ಬಟ್ಟಲಲ್ಲಿ ಸಹ ಹಾಕ್ತಾ ಇದ್ದೇನೆ. ಎರಡು ಬಟ್ಲಲ್ಲಿ ಫುಲ್ ಮಾಡಿ ಒಂದು 20 ನಿಮಿಷ ಚೆನ್ನಾಗಿ ಬೇಯಿಸಿದರೆ ಹಲಸಿನ ಹಣ್ಣಿನ ಗಟ್ಟಿ ಚೆನ್ನಾಗಾಗುತ್ತೆ. ನಾನಿಲ್ಲಿ ಸ್ವೀಟ್ ಏನು ಹಾಕಿಲ್ಲ, ಯಾಕೆಂದರೆ ಇದು ಸ್ವೀಟ್ ಇತ್ತು ಆಲ್ರೆಡಿ ಹಲಸಿನ ಹಣ್ಣು, ಹಾಗಾಗಿ ನಾನು ಬೆಲ್ಲ ಎಲ್ಲ ಹಾಕಲಿಲ್ಲ. ಬೇಕಿದ್ದರೆ ನೀವು ಬೆಲ್ಲ ಹಾಕ್ಕೊಳ್ಳಿ, ಆವಾಗಲೇ ಹೇಳಿದ ಹಾಗೆ. ಇವಾಗ ಕೈಯಲ್ಲಿ ನಾನು ಇದೇ ಥರ ಮಾಡ್ತಾ ಇದ್ದೇನೆ. ಚೆನ್ನಾಗಾಗತ್ತೆ ಈ ಥರ ಮಾಡಿ ತಿಂದರೆ. ನೀವು ಒಮ್ಮೆ ಟ್ರೈ ಮಾಡಿ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರತ್ತೆ, ಆದರೆ ಹೇಳಿದ್ದು. ಬಟ್ ಅನ್ನ ಒಂದು ಹಾಕಬೇಡಿ ಅಷ್ಟೇ. ಅನ್ನ ಹಾಕಿದರೆ ಅಷ್ಟು ಅದೇ ಬಾಯಿಗೆ ಅಂಟಿದ ರೀತಿ ಆಗುತ್ತೆ. ಖಾಲಿ ಅಕ್ಕಿ ಹಾಕಿ ಮಾಡಿದರೆ ತುಂಬ ರುಚಿಯಾಗುತ್ತೆ. ನಂದು ತಿಂಡಿದ ಕೆಲಸ ಆಯಿತು ನೋಡಿ. ಇನ್ನು ನಾಳೆ ಬೆಳಿಗ್ಗೆ ತಿಂಡಿದೊಂದು ಟೆನ್ಷನ್ ಇಲ್ಲ, ಇಲ್ಲಾಂದರೆ ಎಂಥ ತಿಂಡಿ ಮಾಡೋದು ಅಂತ ಒಂದು ಟೆನ್ಷನ್ನು. ಹೆಚ್ಚಾಗಿ ಈ ಕಡೆ ಎಲ್ಲ ಉಂಟಲ್ಲ, ಮುಂಚಿನ ದಿನವೇ ತಿಂಡಿ ಮಾಡಿರ್ತಾರೆ. ಆಲ್ರೆಡಿ ಎಲ್ಲರೂ ಮಲಗಲಿಕ್ಕೆ ರೆಡಿ ಆದರು. ನಂದು ಇನ್ನೂ ಪಾತ್ರೆ ಎಲ್ಲ ತೊಳಿಲಿಕ್ಕೆ ಉಂಟು, ಕ್ಲೀನಿಂಗ್ ಮಾಡಲಿಕ್ಕೆ ಉಂಟು. ನಂದೆಲ್ಲ ಆದಮೇಲೆ ನಾನು ಮಲಗುವುದು. ಇನ್ನು ನಾಳೆ ಸಿಗ್ತೇನೆ. ಶುಭರಾತ್ರಿ ಎಲ್ರಿಗೂ.